ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ದಕ್ಷಿಣ ದಿಕ್ಕಿಗೆ ಸೀತೆಯನ್ನು ಹುಡುಕಿಕೊಂಡು ಹೋಗಿದ್ದ ವಾನರ ಸೇನೆಗೆ ಅಂತಿಮವಾಗಿ ಸಂಪಾತಿಯ ದರ್ಶನವಾಗಿ ಸಂಪಾತಿಯು ಅವರಿಗೆ ರಾವಣನ ಲಂಕೆಯು ಎಲ್ಲಿರುವುದು ಎಂಬುದನ್ನು ಸೂಚಿಸಿದ್ದಾನೆ ಅದರಂತೆ ನೂರು ಯೋಜನ ಸಮುದ್ರವನ್ನು ದಾಟಬಲ್ಲವರು ಯಾರು ಎಂಬ ಜಿಜ್ಞಾಸೆಗೆ ಅಂತಿಮವಾಗಿ ಉತ್ತರವು ದೊರೆತು ಹನುಮಂತನು ನೂರು ಯೋಜನ ದೂರದ ಸಮುದ್ರವನ್ನು ದಾಟಿ ಲಂಕಾ ದ್ವೀಪಕ್ಕೆ ಬಂದಿದ್ದಾನೆ ಆ ಲಂಕಾ ನಗರದ ಹೆಬ್ಬಾಗಿಲಿನಲ್ಲೇ ಇದ್ದಂತಹ ಲಂಕಾ ದೇವಿಗೆ ಆ ಲಂಕಾಧಿಪತಿಯಾದ ದೇವಿಯನ್ನು ಉರುಳಿಸಿ ಆಕೆಯನ್ನು ಪರಾಜಿತಗೊಳಿಸಿ ಆತ ಲಂಕೆಯೊಳಗೆ ಕಾಲಿಟ್ಟಿದ್ದಾನೆ ಅದು ಬೆಳದಿಂಗಳ ರಾತ್ರಿ ಅರಮನೆಯಲ್ಲಿ ಚೆನ್ನಾಗಿ ಬೆಳಕು ಚೆಲ್ಲಿತ್ತು ಹನುಮಂತನು ಸೀತೆಗಾಗಿ ಅಂತಃಪುರದೊಳಗೆಲ್ಲ ರಾವಣನ ಅಂತಃಪುರದೊಳಗೆಲ್ಲಾ ಹುಡುಕಾಡಿದ ಅಂತಃಪುರದಲ್ಲಿ ರಾವಣನ ಹಲವಾರು ಪತ್ನಿಯರು ಇದ್ದರು ಅವರೆಲ್ಲ ನಿದ್ರಿಸುತ್ತಿದ್ದರು ಆದರೆ ಸೀತೆಯ ಚಹರೆಯನ್ನು ಹೋಲುತ್ತಿದ್ದವರು ಯಾರೂ ಕಾಣಲಿಲ್ಲ ಅಂತಃಪುರದ ಆಚೆ ಈಚೆ ಇದ್ದ ಭವನಗಳಲ್ಲೂ ಹನುಮಂತನು ಓಡಾಡಿದ ರಾವಣನ ತಮ್ಮಂದಿರ ಭವನಗಳನ್ನು ಅಧಿಕಾರಿಗಳ ಮನೆಗಳನ್ನು ಶೋಧಿಸಿದ ಎಲ್ಲಿ ಹುಡುಕಿದರೂ ಸೀತೆಯಿಲ್ಲ ಹಾಗೆಯೇ ಹುಡುಕಾಡುತ್ತಾ ಹನುಮಂತನು ರಾವಣನ ಅರಮನೆಯ ಇನ್ನೊಂದು ಭಾಗಕ್ಕೆ ಬಂದ ಅರಮನೆಯ ನವಿಲುಗಳ ಕ್ರ ಅರಮನೆಯು ನವಿಲುಗಳ ಕ್ರೀಡಾಸ್ಥಾನಗಳಿಂದಲೂ ಧ್ವಜಗಳಿಂದಲೂ ಕಂಗೊಳಿಸುತ್ತಿತ್ತು ಗೋಡೆಗಳು ರತ್ನಗಳಿಂದಲೂ ವಜ್ರ ವೈಢೂರ್ಯಗಳಿಂದಲೂ ಅಂದವಾಗಿ ಅಲಂಕೃತವಾಗಿದ್ದವು ಅಲ್ಲಿದ್ದ ಎಲ್ಲ ವಸ್ತುಗಳು ಚಿನ್ನದಿಂದ ಮಾಡಲ್ಪಟ್ಟಿದ್ದವು ಒಟ್ಟಿನಲ್ಲಿ ಕುಬೇರನ ಅರಮನೆಯಂತೆ ಇತ್ತು ಅದು ಹನುಮಂತನು ಅರಮನೆಯ ಒಳಗೆ ಪ್ರವೇಶಿಸಿದನು ವಿವಿಧ ಶಸ್ತ್ರಗಳಿಂದ ಕೂಡಿದ್ದ ಕೋಣೆಗಳನ್ನು ಆಭರಣಗಳ ಖಜಾನೆಗಳನ್ನು ನೋಡುತ್ತಾ ನೋಡುತ್ತಾ ಹನುಮಂತನು ಪುಷ್ಪಕ ವಿಮಾನದ ಬಳಿಗೆ ಬಂದನು ಪುಷ್ಪಕ ವಿಮಾನವು ಮೊದಲು ಕುಬೇರನ ಬಳಿ ಇದ್ದಿತು ರಾವಣನು ಕುಬೇರನ ಅಲಕಾಪುರಿಯ ಮೇಲೆ ದಾಳಿ ಮಾಡಿ ಆ ವಿಮಾನವನ್ನು ಅವನಿಂದ ಕಸಿದುಕೊಂಡಿದ್ದನು ಪುಷ್ಪಕ ವಿಮಾನವು ಒಂದು ಅದ್ಭುತವಾದ ವಾಹನ ಅದರಲ್ಲಿ ಕುಳಿತು ನೆಲಮಾರ್ಗ ಜಲಮಾರ್ಗ ಮತ್ತು ವಾಯುಮಾರ್ಗಗಳಲ್ಲಿ ಸಂಚರಿಸಬಹುದಾಗಿತ್ತು ಅದು ಚಿನ್ನದಿಂದ ನಿರ್ಮಿತಗೊಂಡಿತ್ತು ಅದು ರತ್ನಗಳಿಂದಲೂ ಹೂವುಗಳಿಂದಲೂ ಅಲಂಕೃತವಾಗಿತ್ತು ವಜ್ರ ವೈಢೂರ್ಯ ಹವಳಗಳನ್ನು ಉಪಯೋಗಿಸಿ ಹಕ್ಕಿಗಳನ್ನು ಸರ್ಪಗಳನ್ನು ವಿಮಾನದಲ್ಲಿ ಕೆತ್ತಿದ್ದರು ಹನುಮಂತನು ಆ ವಿಮಾನವನ್ನು ಕಂಡು ಆಶ್ಚರ್ಯ ಭರಿತನಾದನು ಹಾಗೆಯೇ ಅತ್ತ ಎತ್ತ ದೃಷ್ಟಿ ಹಾಯಿಸುತ್ತಿದ್ದಾಗ ದೂರದಲ್ಲಿ ಅಶೋಕ ವೃಕ್ಷಗಳ ಸಾಲು ಕಂಡು ಬಂದಿತು ಸೀತೆಯು ಅಲ್ಲೇನಾದರೂ ಇರಬಹುದೇ ಎಂದುಕೊಂಡು ಹನುಮಂತನು ಅಶೋಕ ವನದ ಕಡೆಗೆ ಹೊರಟನು ಅಶೋಕ ವೃಕ್ಷಗಳೇ ಅಲ್ಲದೆ ಆ ವನದಲ್ಲಿ ಇನ್ನೂ ಅನೇಕ ರೀತಿಯ ಮರಗಿಡಗಳಿದ್ದವು ಅಲ್ಲಿ ಸುಗಂಧವಾದ ಗಾಳಿ ಬೀಸುತ್ತಿತ್ತು ಕೋಗಿಲೆಗಳು ಇಂಪಾಗಿ ಹಾಡುತ್ತಿದ್ದವು ನವಿಲುಗಳು ನಾಟ್ಯವಾಡುತ್ತಿದ್ದವು ಹನುಮಂತನು ಆ ಸೌಂದರ್ಯವನ್ನು ಸವಿಯುತ್ತಾ ಮುಂದೆ ನಡೆದ ಹಾಗೆ ಹೋಗುತ್ತಾ ಹೋಗುತ್ತಾ ಅಶೋಕ ವೃಕ್ಷವೊಂದರ ಕೆಳಗೆ ಒಬ್ಬ ಸುಂದರ ಸ್ತ್ರೀಯನ್ನು ಅವನು ಕಂಡನು ಆಕೆ ಮಲಿನವಾದ ಬಟ್ಟೆಯನ್ನುಟ್ಟಿದ್ದಳು ನಿರಾಭರಣಳಾಗಿದ್ದಳು ದುಃಖದಿಂದ ಮುಖ ಮಾಡಿತ್ತು ಹತ್ತು ಹತ್ತು ಅವಳ ಕಣ್ಣುಗಳು ಕೆಂಪಾಗಿದ್ದವು ಶ್ರೀರಾಮನು ಹೇಳಿದ್ದ ಚಹರಗಳಿಗೆ ಅವಳು ಹೋಲುತ್ತಿದ್ದಳು ಈಕೆಯೇ ಶ್ರೀರಾಮನ ಪತ್ನಿ ಇರಬೇಕು ಎಂದು ಹನುಮಂತನು ನಿಶ್ಚಯಿಸಿದನು ಸೀತಾದೇವಿಯನ್ನು ಕಂಡನಲ್ಲ ಎಂಬ ಆನಂದದಿಂದ ಕುಣಿದು ಕುಪ್ಪಳಿಸಿದನು ಅಯ್ಯೋ ಸೀತಾದೇವಿ ರಾಜಕುಮಾರಿಯಾದ ನೀವು ರಾಕ್ಷಸರ ಬಂಧನದಲ್ಲಿ ಇರಬೇಕಾಯಿತೇ ಎಂದು ಮನಸ್ಸಿನಲ್ಲಿಯೇ ದುಃಖಿಸಿದನು ಸೀತೆಯ ಸುತ್ತಲೂ ರಾಕ್ಷಸಿಯರಿದ್ದುದರಿಂದ ಹನುಮಂತನು ಅವರಿಗೆ ಕಾಣದಂತೆ ಸಮೀಪದಲ್ಲಿದ್ದ ಮರವೊಂದನ್ನು ಕುಳಿತನು ಆ ರಾಕ್ಷಸಿಯರು ರಾವಣನನ್ನು ಮದುವೆಯಾಗು ನೀನು ರಾಣಿಯಾಗುತ್ತೀಯೇ ರಾವಣನನ್ನು ಮದುವೆಯಾಗದಿದ್ದರೆ ನಿನ್ನನ್ನು ಕೊಂದು ಬಿಡುತ್ತೇವೆ ಎಂದು ಸೀತಾದೇವಿಯನ್ನು ಪರಿಪರಿಯಾಗಿ ಪೀಡಿಸುತ್ತಿದ್ದರು ಸೀತೆಯು ಅವರ ಕಾಟವನ್ನು ತಡೆಯಲಾರದೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು ನೀವೆಷ್ಟೇ ತೊಂದರೆ ಕೊಟ್ಟರು ನಾನು ರಾವಣನನ್ನು ಮದುವೆಯಾಗಲಾರೆ ಎನ್ನುತ್ತಿದ್ದಳು ಸೀತೆಯ ದೈನ್ಯಾವಸ್ಥೆಯನ್ನು ಕಂಡು ಹನುಮಂತನಿಗೆ ದುಃಖ ಉಕ್ಕಿ ಬಂತು ಆದರೂ ತಡೆದುಕೊಂಡನು ಸ್ವಲ್ಪ ಸಮಯದ ನಂತರ ರಾಕ್ಷಸಿಯರೆಲ್ಲ ಆಯಾಸಗೊಂಡು ಮಲಗಿ ನಿದ್ದೆ ಹೋದರು ಇದೇ ಸರಿಯಾದ ಸಮಯವೆಂದುಕೊಂಡು ಹನುಮಂತನು ಶ್ರೀರಾಮನ ಕಥೆಯನ್ನು ಸುಶ್ರಾವ್ಯವಾಗಿ ಹಾಡಲಾರಂಭಿಸಿದನು ದಶರಥನ ಯಾಗ ಶ್ರೀರಾಮನ ಜನನ ಸೀತಾ ಕಲ್ಯಾಣ ಅರಣ್ಯವಾಸ ಸೀತಾಪಹರಣ ಶ್ರೀರಾಮನು ಸುಗ್ರೀವನನ್ನು ಭೇಟಿಯಾದುದು ತಾನು ಸೀತೆಯನ್ನು ಹುಡುಕಿಕೊಂಡು ಲಂಕೆಗೆ ಬಂದಿರುವುದು ಎಲ್ಲವನ್ನೂ ಇಂಪಾಗಿ ಹಾಡಿದನು ಸುಂದರವಾದ ಗಾನವನ್ನು ಕೇಳಿ ಸೀತೆ ಆಶ್ಚರ್ಯಗೊಂಡಳು ಅದು ತನ್ನ ಪತಿದೇವ ಶ್ರೀರಾಮಚಂದ್ರನ ಕಥೆ ಆನಂದದಿಂದ ಅವಳ ಮೈ ಪುಳಕಿತವಾಯಿತು ಅವಳು ತಲೆ ಎತ್ತಿ ನೋಡಿದಳು ಆದರೆ ಅವಳ ಕಣ್ಣಿಗೆ ಕಂಡದ್ದು ಒಂದು ದೊಡ್ಡ ಕಪಿ ಸೀತೆ ಭಯಗೊಂಡಳು ಅಯ್ಯೋ ಯಾವನೋ ರಾಕ್ಷಸನು ನನ್ನನ್ನು ಮೋಸಗೊಳಿಸಲು ಈ ವೇಷದಲ್ಲಿ ಬಂದಿದ್ದಾನೆ ದೇವತೆಗಳೇ ನನ್ನನ್ನು ರಕ್ಷಿಸಿ ಎಂದು ಪ್ರಾರ್ಥಿಸಿದಳು ಹನುಮಂತನಿಗೂ ಅವಳು ಭಯಗೊಂಡಿರುವುದು ತಿಳಿಯಿತು ಅವನು ಮರದಿಂದ ಕೆಳಗಿಳಿದನು ಕೈ ಮುಗಿದುಕೊಂಡು ವಿನಯದಿಂದ ಅಮ್ಮ ನೀವು ಯಾರು ನಿಮ್ಮನ್ನು ನೋಡಿದರೆ ನಮ್ಮ ಪ್ರಭು ಶ್ರೀರಾಮಚಂದ್ರನ ಪತ್ನಿಯಂತೆ ತೋರುತ್ತೀರಿ ನಾವು ಸೀತಾದೇವಿಯೇ ಎಂದು ಕೇಳಿದನು ಅವನ ವಿನಯವನ್ನು ಕಂಡು ಸೀತೆಯ ಭಯ ಹೊರಟು ಹೋಯಿತು ಆಗ ಅವಳು ಹೌದು ನಾನು ಸೀತೆ ನೀನು ಯಾರು ಎಂದು ಕೇಳಿದಳು ಆಗ ಹನುಮಂತನು ಸೀತಾಪಹರಣದ ನಂತರದ ಘಟನೆಗಳನ್ನು ಅವಳಿಗೆ ತಿಳಿಸಿದನು ಜಟಾಯುವಿನ ಮರಣ ಶಬರಿಯ ಆತಿಥ್ಯ ಸುಗ್ರೀವ ಸ್ನೇಹ ವಾಲಿಯ ವಧೆ ಸುಗ್ರೀವನ ಕಪಿಸೇನೆ ಸೀತೆಯನ್ನರಿಸಿಕೊಂಡು ವಿವಿಧ ಮೂಲೆಗಳಿಗೆ ಹೋಗಿದ್ದು ಎಲ್ಲವನ್ನೂ ಹೇಳಿದನು ಅನಂತರ ತಾಯಿ ನನ್ನನ್ನು ಶ್ರೀರಾಮಚಂದ್ರ ಇಲ್ಲಿಗೆ ಕಳುಹಿಸಿದ್ದಾರೆ ಇನ್ನು ನಿಮ್ಮ ಕಷ್ಟದ ದಿನಗಳು ಕಳೆದು ಹೋದುವೆಂದು ತಿಳಿಯಿರಿ ಶ್ರೀರಾಮಚಂದ್ರನು ಸೈನ್ಯ ಸಮೇತ ಇಲ್ಲಿಗೆ ಬಂದು ರಾವಣನನ್ನು ಕೊಲ್ಲುತ್ತಾರೆ ನಿಮ್ಮನ್ನು ಬಂಧನದಿಂದ ಬಿಡಿಸಿ ಅಯೋಧ್ಯೆಗೆ ಕರೆದುಕೊಂಡು ಹೋಗುತ್ತಾರೆ ಈ ಮಾತು ಖಂಡಿತ ಎಂದನು ನಂತರ ಶ್ರೀರಾಮನು ಗುರುತಿಗೆಂದು ಕೊಟ್ಟಿದ್ದ ಉಂಗುರವನ್ನು ಸೀತೆಗೆ ಕೊಟ್ಟನು ಸೀತೆಯು ಅದನ್ನು ನೋಡಿ ಆನಂದಿತಳಾದಳು ಪತಿಯ ನೆನಪು ಬಂದು ವಿರಹದ ದುಃಖವೂ ಆಯಿತು ಆದರೂ ಸಮಾಧಾನ ತಂದುಕೊಂಡಳು ನಂತರ ಹನುಮಂತನನ್ನು ವಿಚಾರಿಸಿ ಶ್ರೀರಾಮ ಲಕ್ಷ್ಮಣರ ಯೋಗಕ್ಷೇಮವನ್ನು ಇತರ ವಿಚಾರಗಳನ್ನು ತಿಳಿದುಕೊಂಡಳು ಹನುಮಂತನು ಅಮ್ಮ ನಾನು ಸಮುದ್ರವನ್ನು ಹಾರಿ ಲಂಕೆಗೆ ಬಂದೆ ನಾನು ಎಷ್ಟು ದೊಡ್ಡದಾಗಿ ಬೇಕಾದರೂ ಬೆಳೆಯಬಲ್ಲೆ ನೀವು ನನ್ನೊಡನೆ ಬನ್ನಿ ನನ್ನ ಭುಜದ ಮೇಲೆ ಕುಳಿತುಕೊಳ್ಳಿ ಒಂದೇ ತಕ್ಕೆ ಹಾರಿ ಲಂಕೆಯ ಆಚೆಗೆ ನಿಮ್ಮನ್ನು ದಾಟಿಸುತ್ತೇನೆ ನಿಮ್ಮ ಅಗಲಿಕೆಯಿಂದ ದುಃಖಿತರಾಗಿರುವ ಪ್ರಭು ಶ್ರೀರಾಮಚಂದ್ರನ ಬಳಿಗೆ ನಿಮ್ಮನ್ನು ಕರೆದೊಯ್ಯುತ್ತೇನೆ ಎಂದನು ಆದರೆ ಸೀತಾದೇವಿಯು ಹನುಮಂತ ನಿನ್ನ ಮಾತಿನಿಂದ ನನಗೆ ತುಂಬಾ ಸಂತೋಷವಾಗಿದೆ ಆದರೆ ನನ್ನ ಪತಿಯೇ ನನ್ನನ್ನು ಈ ಸೆರೆಯಿಂದ ಬಿಡಿಸಬೇಕು ಶ್ರೀರಾಮನು ಇಲ್ಲಿಗೆ ಬಂದು ರಾವಣನನ್ನು ಕೊಲ್ಲಬೇಕು ಅನಂತರವೇ ನಾನು ಬಂಧನದಿಂದ ಬಿಡುಗಡೆ ಹೊಂದುವೆ ಆದ್ದರಿಂದ ನಾನು ನಿನ್ನೊಡನೆ ಬರಲಾರೆ ಹಾಗೆ ಬರುವುದು ಸರಿಯೂ ಅಲ್ಲ ಎಂದಳು ಆಗ ಹನುಮಂತನು ಹೌದು ನೀವು ಹೇಳುವ ಮಾತು ಸರಿ ಶ್ರೀರಾಮಚಂದ್ರ ಪ್ರಭುವಿಗೆ ಇಲ್ಲಿಗೆ ಬೇಗ ಬರುವಂತೆ ಹೇಳುತ್ತೇನೆ ನಿಮ್ಮನ್ನು ನೋಡಿದ ಗುರುತಿಗಾಗಿ ಶ್ರೀರಾಮಚಂದ್ರರಿಗೆ ತೋರಿಸಲು ಒಂದು ಅಂಕಿತವನ್ನು ಕೊಡಿ ಎಂದನು ಇಲ್ಲಿ ಸೀತೆಯು ಹನುಮಂತನ ಹೆಗಲೇರಿ ನೇರವಾಗಿ ರಾಮನ ಬಳಿಗೆ ಹಿಂದಿರುಗಬಹುದಿತ್ತಲ್ಲ ಹಿಂದೊಮ್ಮೆ ಇದೇ ರೀತಿಯಾಗಿ ರಾಮ ಲಕ್ಷ್ಮಣರು ಇಲ್ಲದ ಸಮಯದಲ್ಲಿ ರಾವಣನು ಕಳ್ಳನಂತೆ ತಾನು ಪರಾಕ್ರಮಿ ಎಂದು ಹೇಳಿಕೊಳ್ಳುತ್ತಿದ್ದರು ಕಳ್ಳನಂತೆ ಸೀತೆಯನ್ನು ಅಪಹರಿಸಿದ್ದನು ಈಗ ರಾವಣನಿಲ್ಲದ ಸಮಯದಲ್ಲಿ ಹನುಮಂತನು ಅದೇ ರೀತಿಯಾಗಿ ಸೀತೆಯನ್ನು ರಾಮನ ಬಳಿಗೆ ಕರೆದುಕೊಂಡು ಹೋದರೆ ಸೀತೆಗೇನೋ ಸಂತೋಷವಾಗಬಹುದು ಆದರೆ ಲೋಕವು ಏನನ್ನುತ್ತದೆ ಎಲ್ಲರೂ ರಾಮ ಲಕ್ಷ್ಮಣರಿಲ್ಲದಾಗ ರಾವಣನು ಅಪಹರಿಸಿಕೊಂಡು ಹೋದ ರಾವಣನಿಲ್ಲದಾಗ ಹನುಮಂತನು ಅಪಹರಿಸಿಕೊಂಡು ಹೋದ ಎಂದು ಹೇಳುವುದಿಲ್ಲವೇ ಆಗ ಸೀತೆಯ ಪಾತಿವೃತ್ಯಕ್ಕೆ ಯಾವ ಬೆಲೆ ಇರುತ್ತದೆ ಆ ಕಾರಣದಿಂದಾಗಿಯೇ ಯಾವ ರಾವಣನು ಹೇಳಿಯಂತೆ ಕಳ್ಳನಂತೆ ರಾಮ ಲಕ್ಷ್ಮಣರಿಲ್ಲದಾಗ ಸೀತೆಯನ್ನು ಅಪಹರಿಸಿದನು ಆ ರಾವಣನನ್ನು ನೇರ ನೇರ ಯುದ್ಧದಲ್ಲಿ ಎದುರಿಸಿ ಆತನನ್ನು ಕೊಂದು ಸೀತೆಯನ್ನು ಬಿಡಿಸಿಕೊಂಡು ಹೋದರೆ ಸೀತೆಗೂ ಗೌರವ ಶ್ರೀರಾಮಚಂದ್ರನಿಗೂ ಗೌರವ ಆ ಕಾರಣದಿಂದಾಗಿ ಸೀತಾಮಾತೆಯು ಹನುಮಂತನ ಜೊತೆಯಲ್ಲಿ ಹೋಗಲು ನಿರಾಕರಿಸುತ್ತಾಳೆ ಮುಂದೆ ಸೀತಾಮಾತೆಯನ್ನು ಕಂಡು ಬಂದುದಕ್ಕಾಗಿ ಯಾವುದಾದರೂ ಗುರುತನ್ನು ಕೊಡಬೇಕೆಂದು ಹನುಮಂತನು ಕೇಳಿಕೊಂಡಾಗ ಸೀತಾದೇವಿಯು ತನ್ನ ಸೆರಗಿನಲ್ಲಿದ್ದ ಚೂಡಾವಣಿಯನ್ನು ತೆಗೆದುಕೊಟ್ಟಳು ಹನುಮಂತನು ಅದನ್ನು ಭಕ್ತಿಯಿಂದ ಪಡೆದುಕೊಂಡು ಕಣ್ಣಿಗೊತ್ತಿಕೊಂಡು ತನ್ನ ಶಿರದಲ್ಲಿ ಧರಿಸಿದನು ನಂತರ ಸೀತಾದೇವಿಗೆ ಪ್ರದಕ್ಷಿಣೆ ಹಾಕಿ ನಮಸ್ಕರಿಸಿದನು ಸೀತೆಯು ವಾನರ ಶ್ರೇಷ್ಠ ಶ್ರೀರಾಮಚಂದ್ರನಿಗೆ ನನ್ನ ಪ್ರಣಾಮಗಳನ್ನು ತಿಳಿಸು ಲಕ್ಷ್ಮಣನಿಗೆ ನನ್ನ ಆಶೀರ್ವಾದಗಳನ್ನು ಹೇಳು ನಾನು ಇಲ್ಲಿ ಇನ್ನೊಂದು ತಿಂಗಳವರೆಗೆ ಮಾತ್ರ ಕಾಯುತ್ತೇನೆ ಅಷ್ಟರೊಳಗೆ ಶ್ರೀರಾಮಚಂದ್ರನು ಬಂದು ನನ್ನನ್ನು ಬಿಡಿಸಿಕೊಳ್ಳಲಿ ಇಲ್ಲದಿದ್ದರೆ ಈ ರಾವಣಾಸುರನ ಕಾಟ ತಡೆಯಲಾರದೆ ಬೆಂಕಿಗೆ ಹಾರಿ ನನ್ನ ಪಾತಿವೃತ್ಯವನ್ನು ರಕ್ಷಿಸಿಕೊಳ್ಳುತ್ತೇನೆ ಎಂದಳು ಆಗ ಹನುಮಂತನು ತಾಯಿ ನೀವು ಚಿಂತಿಸಬೇಡಿ ನಿಮ್ಮ ಸಂದೇಶ ತಲುಪಿದ ಕೂಡಲೇ ಶ್ರೀರಾಮ ಲಕ್ಷ್ಮಣರು ಸೈನ್ಯ ಸಮೇತರಾಗಿ ಇಲ್ಲಿಗೆ ಬರುತ್ತಾರೆ ಅಲಂಕೆಯನ್ನು ಧ್ವಂಸಗೊಳಿಸುತ್ತಾರೆ ರಾವಣನ ಸೈನಿಕರನ್ನು ಸದೆ ಬಡಿಯುತ್ತಾರೆ ರಾವಣನನ್ನು ಯಮಪುರಿಗೆ ಅಟ್ಟಿ ನಿಮ್ಮನ್ನು ಈ ಸೆರೆಯಿಂದ ಬಿಡಿಸುತ್ತಾರೆ ಇದರಲ್ಲಿ ಸಂಶಯವೇ ಇಲ್ಲ ಎಂದು ಹೇಳಿ ಮತ್ತೊಮ್ಮೆ ಸೀತಾದೇವಿಗೆ ನಮಸ್ಕರಿಸಿ ಹೊರಟನು ನಮಸ್ತೆ ಶಾರದಾ ದೇವಿ కాశ్మీరపురమాసి మహం ప్రార్థయే నిత్యం విద్యాదానంచేహి మే నమస్కార